ಸ್ನೇಹಿತರೆ ನಮಸ್ಕಾರ, ನಿಜ ಜೀವನಕ್ಕೆ ಸ್ವಾಗತ. ದಕ್ಷಿಣ ಭಾರತದ ಕಾಶ್ಮೀರ ಅಂತ ಕರೆಯುವಂತಹ Kodagu ನ್ನ ಒಂದು ರೌಂಡ್ ಡಿಜಿಟಲ್ ಆಗಿ ಸುತ್ಕೊಂಬರೋಣ. ಅದ್ರ ಜೊತೆಗೆ Kodagu ಇನ ವಿಶೇಷತೆಗಳು ಏನಪ್ಪಾ ಅಂತ ಅಂದ್ರೆ ಅಲ್ಲಿನ ಅಡುಗೆ, ಉಡುಗೆ, ತೊಡುಗೆ, ಪ್ರಾಣಿ ಸಂಕುಲ, ಕಾಡು ನಾಡು, ಜೊತೆಗೆ ಕಾಫಿ. ಒಂದಲ್ಲ ಎರಡಲ್ಲ ಸ್ನೇಹಿತರೆ, ಕಾಡು, ಕಾಫಿ, ಕಿತ್ತಳೆ, ಜೇನು, ಜರಿ, ಜಲಪಾತ, ಭತ್ತದ ಗದ್ದೆಗಳು, ಹಚ್ಚ ಹಸಿರಿನ ಸೀರೆಯುಟ್ಟ ಪ್ರಕೃತಿಯನ್ನ ದಕ್ಷಿಣ ಭಾರತದ ಕಾಶ್ಮೀರ ಅಂತ ಕರೀಲಿಕ್ಕೆ ಹೆಮ್ಮೆ ಆಗುತ್ತೆ. ಜೊತೆಗೆ ಈ Kodagu ನ್ನ ಭಾರತದ ಸ್ಕಾಟ್ಲ್ಯಾಂಡ್ ಅಂತ ಕರೀತಾರ್ ಕಣ್ರಿ. ಇಂತಹ Kodagu ಇನಲ್ಲಿ ನೋಡಲೇಬೇಕಾದ 20 ಪ್ರವಾಸಿ ತಾಣಗಳನ್ನ ಒಂದೊಂದಾಗಿ ನೋಡ್ಕೊಂಬರೋಣ ಬನ್ನಿ.
ಬೆಂಗಳೂರಿಂದ 219 ಕಿಲೋಮೀಟರ್ ಇರುವಂತಹ Kodagu ಇಗೆ ಕಾಲಿಡಬೇಕಾದ್ರೆ ಮೊದಲಿಗೆ ಸಿಗೋದು Golden Temple. Mysuru ಕಡೆಯಿಂದ ಬಂದ್ರೆ 88 ಕಿಲೋಮೀಟರ್ ಆಗುವಂತಹ ಈ Golden Temple ಅನ್ನ ಭಾರತದ ಮಿನಿ ಟಿಬೆಟ್ ಅಂತ ಕರೀತಾರೆ. ಕುಶಾಲನಗರದ ಸಮೀಪವಿರುವ ಇಲ್ಲಿ ಚಿನ್ನಲೇಪಿತ ದೇವಾಲಯಗಳು, ಬೌದ್ಧರ ಶಾಲೆಗಳು, ಮನೆಗಳು, ಆಸ್ಪತ್ರೆ, ಧ್ಯಾನ ಕೇಂದ್ರ, 60 ಅಡಿ ಎತ್ತರದ ಬುದ್ಧನ ಮೂರ್ತಿ ಮತ್ತು ಇತರರ ಮೂರ್ತಿಗಳನ್ನು ನೋಡಿದರೆ ಮೂಕ ವಿಸ್ಮಿತವಾಗುತ್ತದೆ.
ದುಬಾರೆ ಆನೆ ಶಿಬಿರ ಮೈಸೂರಿನಿಂದ 103 ಕಿಲೋಮೀಟರ್, Golden Temple ಇಂದ 19 ಕಿಲೋಮೀಟರ್, ಕುಶಾಲನಗರದಿಂದ 18 ಕಿಲೋಮೀಟರ್ ಇರುವಂತಹ ಈ ದುಬಾರೆ ಆನೆ ಶಿಬಿರದಲ್ಲಿ ವಿಶ್ವ ಪ್ರಸಿದ್ಧ ದಸರಾ ಮಹೋತ್ಸವಕ್ಕೆ ಕಳಿಸುವಂತಹ ಆನೆಗಳನ್ನು ಕೂಡ ಇಲ್ಲೇ ಪಳಗಿಸಲಾಗುತ್ತದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಸಿದ್ಧವಾಗಿರುವಂತಹ ದುಬಾರೆಯ ಆನೆ ಶಿಬಿರದಲ್ಲಿ ಆನೆಗಳ ಬಗ್ಗೆ ಅಧ್ಯಯನ ಮತ್ತು ಆನೆಗಳ ಬಗ್ಗೆ ಮಾಹಿತಿಯನ್ನು ಕೂಡ ತಿಳಿದುಕೊಳ್ಳಬಹುದು. ನದಿಯಲ್ಲಿ ಆಟವಾಡಿ, ಬೋಟುಗಳಲ್ಲಿ ನೀರಾಟವಾಡಲು ಪ್ರಶಸ್ತವಾದ ಸ್ಥಳ.
ಚಕ್ಲಿಹೊಳೆ ಜಲಾಶಯ Madikeri ಯಿಂದ 24 ಕಿಲೋಮೀಟರ್, ದುಬಾರೆಯಿಂದ 7 ಕಿಲೋಮೀಟರ್ ಇರುವ ಕಾವೇರಿ ನದಿಯಾದ ಚಕ್ಲಿಹೊಳೆಗೆ 1982ರಲ್ಲಿ ಜಲಾಶಯ ನಿರ್ಮಿಸಿ ರೈತರ ಜಮೀನಿಗೆ ನೀರೊದಗಿಸುವ ಯೋಜನೆಯಾಗಿದೆ. ಜಲಾಶಯದ ಸುತ್ತಮುತ್ತಲಿನ ಕಾಫಿ ತೋಟಗಳು ಮತ್ತು ಕಾಡು ಪ್ರವಾಸಿಗರನ್ನು ಆಕರ್ಷಿಸುತ್ತದೆ.
ನಾಗರಹೊಳೆ Madikeri ಯಿಂದ 67 ಕಿಲೋಮೀಟರ್, ಮೈಸೂರಿನಿಂದ 61 ಕಿಲೋಮೀಟರ್ ಇರುವಂತಹ ಈ ನಾಗರಹೊಳೆ ಮೈಸೂರು, ಕೇರಳ ಮತ್ತು ತಮಿಳುನಾಡಿನ ಗಡಿಯಲ್ಲಿರುವಂತಹ ಹುಲಿ ರಕ್ಷಿತಾರಣ್ಯವಾಗಿದೆ. ಪ್ರಪಂಚದಲ್ಲೇ ಅತಿದೊಡ್ಡ ಏಷ್ಯಾಟಿಕ್ ಆನೆಗಳ ಗುಂಪನ್ನ ಇಲ್ಲಿ ಮಾತ್ರ ನೋಡಬಹುದಾಗಿದೆ. ಆನೆ ಹುಲಿಗಳ ಕೇಂದ್ರವಾಗಿರುವಂತಹ ಈ ರಕ್ಷಿತಾರಣ್ಯದಲ್ಲಿ ಬಂಗಾಳದ ಹುಲಿಗಳು, ಆನೆ, ಕಾಡು ನಾಯಿಗಳು, ಚಿರತೆ, ಕರಡಿ, ಕಾಡೆಮ್ಮೆ, ಕಾಡು ಹಂದಿ, ಸಾಂಬಾರ್ ಜಿಂಕೆ, ಕೃಷ್ಣಮೃಗ, ತೇಗ, ಹೊನ್ನೆ, ರೋಸ್ವುಡ್ ಜೊತೆಗೆ ಇಲ್ಲಿನ ಅರಣ್ಯ ಸಫಾರಿಯು ಪ್ರತಿದಿನ ಬೆಳಿಗ್ಗೆ 6ರಿಂದ 8ರವರೆಗೆ, ಮಧ್ಯಾಹ್ನ 3ರಿಂದ 5ರವರೆಗೆ ನಡೆಯುತ್ತದೆ. ನಾಗರಹೊಳೆಯನ್ನ ನೋಡಲೇಬೇಕಾದ ಕಾಡಾಗಿದೆ.
Irfu Falls ನಾಗರಹೊಳೆಯಿಂದ 30 ಕಿಲೋಮೀಟರ್, Madikeri ಯಿಂದ 75 ಕಿಲೋಮೀಟರ್ ಇರುವ ಇದು ಲಕ್ಷ್ಮಣ ತೀರ್ಥ ನದಿಯ ಭಾಗವಾಗಿದೆ. ಪವಿತ್ರ ಸ್ಥಳವೆಂದೇ ಕರೆಯಲ್ಪಡುವ ಈ ನದಿಯು ಕಾವೇರಿ ನದಿಯೊಂದಿಗೆ ವಿಲೀನವಾಗುತ್ತದೆ. ಸುಮಾರು 60 ಮೀಟರ್ ಎತ್ತರದಿಂದ ಧುಮುಕುವ ಈ ನದಿಯ ನೀರು ಮತ್ತು ಅಲ್ಲಿನ ಸುಂದರ ಹಚ್ಚ ಹಸುರಿನ ವಾತಾವರಣವು ಪ್ರವಾಸಿಗರನ್ನ ತನ್ನತ್ತ ಸೆಳೆಯುತ್ತದೆ. ಬ್ರಹ್ಮಗಿರಿ ಬೆಟ್ಟವಾಗಿರುವ ಇಲ್ಲಿ ಕೆಲಕಾಲ ರಾಮ ಲಕ್ಷ್ಮಣರು ತಂಗಿದ್ದರು. ಅವರಿಗೆ ನೀರು ಸಿಗದಿದ್ದಾಗ ಲಕ್ಷ್ಮಣನು ಬಾಣ ಬಿಟ್ಟ ಜಾಗದಲ್ಲಿ ನೀರು ಬಂದಿದ್ದರಿಂದ ಲಕ್ಷ್ಮಣ ತೀರ್ಥವೆಂಬ ಹೆಸರಾಯಿತು. ಇದೇ ಜಲಪಾತದ ಎಡಭಾಗದಲ್ಲಿ ರಾಮೇಶ್ವರ ದೇವಸ್ಥಾನವಿರುವುದು ವಿಶೇಷ.
ನಾಲ್ಕು ನಾಡು ಅರಮನೆ ಇರುಪ್ಪು ಫಾಲ್ಸ್ ಇಂದ 71 ಕಿಲೋಮೀಟರ್, Madikeri ಯಿಂದ 34 ಕಿಲೋಮೀಟರ್ ಇರುವಂತಹ ಇದು ಕರ್ನಾಟಕದಲ್ಲಿನ ಎಲ್ಲ ಅರಮನೆಗಳಿಗಿಂತ ವಿಭಿನ್ನವಾಗಿರುವಂತಹ ಅರಮನೆಯಾಗಿದೆ. Kodagu ಇನ ಅಂದಿನ ರಾಜನಾದ ದೊಡ್ಡ ವೀರ ರಾಜೇಂದ್ರನು 1791-92ರಲ್ಲಿ ಟಿಪ್ಪುವಿನಿಂದ ತಲೆ ತಪ್ಪಿಸಿಕೊಂಡು ತನ್ನ ಸಂಸಾರವನ್ನು ರಕ್ಷಿಸುವುದಕ್ಕೋಸ್ಕರ ಕಟ್ಟಿಸಿದ ಅರಮನೆಯಾಗಿದ್ದು, ಇತ್ತೀಚೆಗೆ ಇದನ್ನ ಅಭಿವೃದ್ಧಿ ಕೂಡ ಮಾಡಲಾಗಿದೆ.
Thalakaveri Bhagamandala ದಿಂದ 7.5 ಕಿಲೋಮೀಟರ್ ಇರುವ ತಲಕಾವೇರಿಯು ಜೀವನದಿಯಾದ ಕಾವೇರಿಯ ಉಗಮಸ್ಥಾನವಾಗಿದೆ. Madikeri ಯಿಂದ 40 ಕಿಲೋಮೀಟರ್ ದೂರದ ಬ್ರಹ್ಮಗಿರಿ ಪರ್ವತದಲ್ಲಿ ಹುಟ್ಟುತ್ತದೆ. ಇಲ್ಲಿ ಅಗಸ್ತ್ಯೇಶ್ವರ, ಗಣಪತಿ ದೇವಾಲಯಗಳಿವೆ. ತಲಕಾವೇರಿಯಿಂದ Bhagamandala ದವರೆಗೆ ಯಾರಿಗೂ ಕಾಣದೆ ಗುಪ್ತಗಾಮಿನಿಯಾಗಿ ಹರಿದು Bhagamandala ದಲ್ಲಿ ಕಾಣಿಸುವ ಕಾವೇರಿಯು ಕರ್ನಾಟಕ ಮತ್ತು ತಮಿಳುನಾಡಿನ ರೈತರಿಗೆ ಜೀವನದಿಯಾಗಿ ಪ್ರತಿ ವರ್ಷ ರಾಜಕೀಯಕ್ಕೆ ಬಳಕೆಯಾಗುತ್ತಾಳೆ.
Bhagamandala Madikeri ಯಿಂದ 36 ಕಿಲೋಮೀಟರ್, ನಾಪೋಕ್ಲುಯಿಂದ 29 ಕಿಲೋಮೀಟರ್ ಇರುವಂತಹ ಈ Bhagamandala ವನ್ನ ದಕ್ಷಿಣದ ಪ್ರಯಾಗ ಎಂದು ಕರೆಯುತ್ತಾರೆ. ತಲಕಾವೇರಿಯಲ್ಲಿ ಹುಟ್ಟಿ ಗುಪ್ತಗಾಮಿನಿಯಾಗಿ ಹರಿದು Bhagamandala ದಲ್ಲಿ ಕಂಡುಬರುವ ಈ ಕಾವೇರಿಯ ಜೊತೆ ಸುಜ್ಯೋತಿ ಮತ್ತು ಕನ್ನಿಕಾ ಇವೆರಡೂ ನದಿಗಳು ಸೇರಿ ತ್ರಿವೇಣಿ ಸಂಗಮವಾಗಿ ಇಲ್ಲಿ ಬರುವ ಭಕ್ತಾದಿಗಳು ಸ್ನಾನ ಮಾಡಿ ಹತ್ತಿರದಲ್ಲೇ ಇರುವ ಭಗಂಡೇಶ್ವರ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿದರೆ ತಮ್ಮ ಪಾಪಕರ್ಮಗಳು ಪರಿಹಾರವಾಗುತ್ತವೆ ಎಂಬ ನಂಬಿಕೆ ಇದೆ. ಇಂದಿನ ವಿಡಿಯೋದಲ್ಲಿ Bhagamandala ಮತ್ತು ಭಗಂಡೇಶ್ವರ ದೇವಸ್ಥಾನದ ಬಗ್ಗೆ ಮಾಡಿರುವ ಸಂಪೂರ್ಣ ವಿಡಿಯೋದ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲೂ ಕೊಟ್ಟಿದ್ದೀನಿ, ಮತ್ತೆ ಸ್ಕ್ರೀನ್ ಮೇಲೂ ಬರ್ತಾ ಇದೆ. ವಿಡಿಯೋ ಆದ್ಮೇಲೆ ನೀವು ನೋಡ್ಬೋದು.
Nishani Motte Madikeri ಯಿಂದ 39 ಕಿಲೋಮೀಟರ್, ತಲಕಾವೇರಿಯಿಂದ 10 ಕಿಲೋಮೀಟರ್ ದೂರ ಇರುವ ಇದು ಸುಂದರ ವಾತಾವರಣದಲ್ಲಿದೆ. ರಾಜರ ಕಾಲದಲ್ಲಿ ಶತ್ರುಗಳು ಬರುತ್ತಿರುವುದನ್ನು ತಿಳಿಯಲು ಈ ಬೆಟ್ಟವನ್ನು ಉಪಯೋಗಿಸುತ್ತಿದ್ದರಂತೆ. ಈ ಬೆಟ್ಟವು ಸುತ್ತಮುತ್ತಲ ಎಲ್ಲಾ ಪ್ರದೇಶಗಳಿಗೆ ಸುಲಭವಾಗಿ ಕಾಣುವುದರಿಂದ ಇಲ್ಲಿ ಬಾವುಟ ತೋರಿಸಲು ಉಪಯೋಗಿಸುತ್ತಿದ್ದರು ಎಂಬ ಕಾರಣವಿದೆ. ಇಲ್ಲಿನ ಕಾಡುಗಳಲ್ಲಿ ಎಲ್ಲಾ ರೀತಿಯ ಕಾಡು ಮೃಗಗಳಿವೆ. ಹಿಂದಿನ ವಿಡಿಯೋದಲ್ಲಿ ಮಾಡಿರುವ Nishani Motteಯ ಸಂಪೂರ್ಣ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇವೆ. ಈ ವಿಡಿಯೋ ಮುಗಿದ ಮೇಲೆ ನೀವು ನೋಡಬಹುದು.
ಅಬ್ಬಿ ಜಲಪಾತ Madikeri ಯಿಂದ 5.5 ಕಿಲೋಮೀಟರ್, Nishani Motte ಯಿಂದ 45 ಕಿಲೋಮೀಟರ್ ಇರುವಂತಹ ಈ ಅಬ್ಬಿ ಜಲಪಾತವನ್ನು ನೋಡಲು ಎರಡು ಕಣ್ಣು ಸಾಲದು. Madikeri ಯಿಂದ ಇಲ್ಲಿಗೆ ಯಾವುದೇ ರೀತಿಯ ಬಸ್ಸುಗಳ ವ್ಯವಸ್ಥೆ ಇಲ್ಲದಿದ್ದರೂ ಜೀಪು ಮತ್ತು ಆಟೋಗಳ ವ್ಯವಸ್ಥೆ ಇರುತ್ತದೆ. ಸುಮಾರು 80 ಅಡಿಗಳ ಮೇಲಿನಿಂದ ಧುಮುಕುವ ಈ ಜಲಪಾತವು ಎಂತಹ ಕಲ್ಲು ಮನಸ್ಸಿನವರನ್ನೂ ಕೂಡ ತನ್ನತ್ತ ಆಕರ್ಷಿಸುತ್ತದೆ. ಇತ್ತೀಚೆಗೆ ಇಲ್ಲಿ ನಿರ್ಮಿಸಿರುವ ಸೇತುವೆಯ ಮೇಲೆ ನಿಂತು ಧುಮುಕುವ ನೀರಿನ ರಭಸದಿಂದ ಬರುವ ತಣ್ಣನೆಯ ಹನಿಗಳು ಮತ್ತು ಗಾಳಿಯು ಆಹ್ಲಾದಕರವೆನಿಸುತ್ತದೆ.
Rajas Seat Madikeri ಯಲ್ಲೇ ಪ್ರಮುಖ ಪ್ರವಾಸಿ ತಾಣವಾದ ಇದು Kodagu ಇಗೆ ಕಳಶಪ್ರಾಯವಾಗಿದೆ. ರಾಜ ಚಿಕ್ಕವೀರರಾಜನ ಕಾಲದಲ್ಲಿ ಅರಮನೆಯಿಂದ ಬಂದು ಇಲ್ಲಿನ ಸುಂದರ ವಾತಾವರಣದಲ್ಲಿ ಸೂರ್ಯಾಸ್ತವನ್ನು ನೋಡುತ್ತಿದ್ದ ಜಾಗ. ನಂತರ ಇದಕ್ಕೆ Rajas Seat ಎಂಬ ಹೆಸರು ಬಂತು. ಒಡೆದು ಆಳುತ್ತಿದ್ದ ಬ್ರಿಟಿಷರು ಇದನ್ನು ಸ್ಮಶಾನ ಮಾಡಿಕೊಂಡಿದ್ದರು. ಸ್ವಾತಂತ್ರ್ಯ ನಂತರ ಇಲ್ಲಿನ ಹೆಣಪೆಟ್ಟಿಗೆಗಳನ್ನು ತೆಗೆಸಿ ನಂತರ ಇಲ್ಲಿ ಸುಂದರವಾದ ಉದ್ಯಾನವನ ಮಾಡಲಾಗಿದೆ. ರೈಲಿನ ವ್ಯವಸ್ಥೆ ಇಲ್ಲದ Kodagu ಇಗೆ ಸುಂದರವಾದ ಚುಕುಬುಕು ರೈಲನ್ನು ಇಲ್ಲಿ ನೋಡಿ ಆಟವನ್ನು ಆಡಬಹುದು. ಬ್ರಿಟಿಷರ ಕಾಲದಲ್ಲಿ ನಿರ್ಮಿಸಿದ 4 ಕಮಾನುಗಳ ಮಂಟಪ ಈಗಲೂ ಇಲ್ಲಿನ ಆಕರ್ಷಣೆಯಾಗಿದೆ.
Madikeri. Madikeri ಎಂದಾಕ್ಷಣ ಎಲ್ಲರ ಕಣ್ಮುಂದೆ ಬರುವ ದೃಶ್ಯ ಮಂಜು ಮುಸುಕಿದ ವಾತಾವರಣ, ಜಿಟಿ ಜಿಟಿ ಮಳೆ, ಕಾಫಿ ಪ್ಲಾಂಟೇಶನ್ಗಳು, ನಿತ್ಯ ಹರಿದ್ವರ್ಣವಾದ ತೋಟಗಳು. ಮುದ್ದುರಾಜನ ಕೇರಿಯಾಗಿದ್ದ ಇದು ಕಾಲಾನಂತರದಲ್ಲಿ Madikeri ಯಾಗಿದೆ. Kodagu ಜಿಲ್ಲೆಯಲ್ಲಿ ಪ್ರಮುಖ ತಾಲೂಕಾದರೂ ಜಿಲ್ಲೆಯ ಎಲ್ಲ ವ್ಯವಹಾರಗಳು ನಡೆಯುವುದು ಇಲ್ಲೇ. Madikeri ಯಲ್ಲೇ 2 ದಿನ ನೋಡುವಷ್ಟು ಪ್ರವಾಸಿ ತಾಣಗಳಿರುವುದು ವಿಶೇಷ.
Madikeri ಕೋಟೆ ಬಸ್ ನಿಲ್ದಾಣದ ಹತ್ತಿರವೇ ಇರುವ ಇದು 1681ರಲ್ಲಿ Kodagu ಇನ ರಾಜನಾಗಿದ್ದ ಮುತ್ತುರಾಜರು ಮಣ್ಣಿನಲ್ಲಿ ಇದನ್ನು ನಿರ್ಮಿಸಿದ್ದರು. ನಂತರ ಮತಾಂಧ ಟಿಪ್ಪು ಇದನ್ನು ನವೀಕರಿಸಿದ್ದಾನೆ. ಪ್ರಾಚ್ಯವಸ್ತು ನಿರ್ದೇಶನಾಲಯವು ನೋಡಿಕೊಳ್ಳುತ್ತಿರುವ ಈ ಕೋಟೆಯಲ್ಲಿ Kodagu ಇನ ವಿಶೇಷತೆಗಳನ್ನು ಕೋಟೆಯ ಒಳಗಿನ ಮ್ಯೂಸಿಯಂನಲ್ಲಿ ನೋಡಬಹುದು.
Gandhi Mantapa Rajas Seatನ ಪಕ್ಕದಲ್ಲೇ ಇರುವ ಇದು Madikeri ಯಿಂದ ಕೇವಲ 1 ಕಿಲೋಮೀಟರ್ ಆಗುತ್ತದೆ. ಗಾಂಧೀಜಿಯು ಇಲ್ಲಿಗೆ ಬಂದು ಇಲ್ಲಿನ ಜನರನ್ನುದ್ದೇಶಿಸಿ ಮಾತನಾಡಿದ ನೆನಪಿಗೋಸ್ಕರ ಇಲ್ಲಿ ಮಂಟಪವನ್ನು ಕಟ್ಟಿದ್ದಾರೆ. ಗಾಂಧಿ ಜಯಂತಿ ಎಂದು ಗಾಂಧಿಯ ಚಿತಾಭಸ್ಮವನ್ನಿಟ್ಟು ಪೂಜಿಸಲಾಗುತ್ತದೆ. ಇದರ ಜೊತೆಗೆ 1957ರಲ್ಲಿ ನೆಹರು ಭೇಟಿ ನೀಡಿದ್ದ ನೆನಪಿಗೋಸ್ಕರ Nehru Mantapವನ್ನು ಕೂಡ ಕಟ್ಟಿದ್ದಾರೆ.
ಓಂಕಾರೇಶ್ವರ ದೇವಸ್ಥಾನ Madikeri ಯಲ್ಲಿನ ಈ ದೇವಸ್ಥಾನದ ಹಿಂದಿನ ಇತಿಹಾಸವೇ ರೋಚಕವಾಗಿದೆ. ಎರಡನೇ ಲಿಂಗ ರಾಜೇಂದ್ರ ರಾಜನು ದೈವಭಕ್ತ ಬ್ರಾಹ್ಮಣನಾಗಿದ್ದ ಸುಬ್ಬನರಸಯ್ಯನನ್ನು ಅನ್ಯಾಯವಾಗಿ ಶಿಕ್ಷಿಸಿದ್ದು ಆತನು ಸಾವಿಗೀಡಾಗುತ್ತಾನೆ. ಸತ್ಯ ತಿಳಿದ ನಂತರ ಬ್ರಹ್ಮಹತ್ಯೆ ದೋಷ ಪರಿಹಾರ ಮಾಡಿಕೊಳ್ಳಲು 1820ರಲ್ಲಿ ಕಟ್ಟಿಸಿದ ದೇವಾಲಯವಾಗಿದೆ. ಜ್ಯೋತಿಷಿ ಮತ್ತು ತಂತ್ರಿಗಳ ಸಲಹೆಯಂತೆ ಕಾಶಿಯಿಂದ ಲಿಂಗವನ್ನು ತಂದು ಪ್ರತಿಷ್ಠಾಪಿಸಿದ ಲಿಂಗವಾಗಿರುವುದರಿಂದ ಇದನ್ನು ಓಂಕಾರೇಶ್ವರ ದೇವಸ್ಥಾನ ಎಂದು ಕರೆಯುತ್ತಾರೆ. ಗುಡಿಯಲ್ಲಿನ ದೀಪವು ಇಂದಿಗೂ ಸಹ ನಂದಿಲ್ಲ ಎಂಬುದು ಈ ದೇವಸ್ಥಾನದ ವಿಶೇಷವಾಗಿದೆ.
Madikeri Gaddige ಅಥವಾ ರಾಜಾಸ್ತಂಭ Kodagu ನ್ನು ಆಳಿದ ಆಲೇರಿ ವಂಶದ ವೀರರಾಜೇಂದ್ರ ಮತ್ತು ಪತ್ನಿ ಮಹಾದೇವಮ್ಮನವರ ಸಮಾಧಿಗಳಿರುವ ಈ ಗದ್ದಿಗೆಯನ್ನ 1834ರಲ್ಲಿ ನಿರ್ಮಿಸಲಾಗಿದೆ. ಇಂಡೋ ಸಾರ್ಸೆನಿಕ್ ಶೈಲಿಯಲ್ಲಿ ನಿರ್ಮಾಣವಾಗಿರುವ ಗದ್ದಿಗೆಯಲ್ಲಿನ ಕೆತ್ತನೆಗಳು ಆಕರ್ಷಕವಾಗಿವೆ.
Kaveri Nisargadhama Madikeri ಯಿಂದ 27 ಕಿಲೋಮೀಟರ್, ಕುಶಾಲನಗರದಿಂದ 25 ಕಿಲೋಮೀಟರ್ ಇದೆ. 1989ರಲ್ಲಿ ನಿರ್ಮಿಸಿದ ಕಾವೇರಿ ಹರಿಯುವ ಜಾಗದಲ್ಲೇ ಇರುವ ಸೇತುವೆಯ ಮೇಲೆ ಒಳಗೆ ನಡೆದರೆ ಆಶ್ಚರ್ಯಕರವಾದ ತಂಪಾದ ವಾತಾವರಣವು ನಮ್ಮನ್ನು ಆಕರ್ಷಿಸುತ್ತದೆ. ಇದರಲ್ಲಿನ ಮಕ್ಕಳ ಉದ್ಯಾನವನ, 5 ಎಕರೆಯಲ್ಲಿರುವ ಜಿಂಕೆ ಮತ್ತು ಕಡವೆಗಳ ವನ, ಆನೆಯ ಬಿಡಾರ ಮತ್ತು ಆನೆಗಳ ಮೇಲೆ ಅಂಬಾರಿ ಮಾಡಬಹುದಾದ ಅನುಕೂಲ, ಹೊಟ್ಟೆ ಹಸಿದರೆ ಹೋಟೆಲ್ಗಳಲ್ಲಿ ತಿಂದು ಮರದಲ್ಲೇ ನಿರ್ಮಿಸಿರುವ ಗುಡಿಸಲಿನಲ್ಲಿ ವಿಹರಿಸುವಂತಹ ಅವಕಾಶಗಳು ಅದ್ಭುತವೆನಿಸುತ್ತವೆ. ಇದನ್ನು ನೋಡಲು ದೇಶ ವಿದೇಶಗಳಿಂದ ಇಲ್ಲಿಗೆ ಬರುತ್ತಾರೆ. ಇಲ್ಲಿರುವ ಅಂಗಡಿಗಳಲ್ಲಿ ವಿಶೇಷ ವಸ್ತುಗಳನ್ನು ಕೊಂಡು ಕೊಡಗಿನ ಸಂಸ್ಕೃತಿಯ ಅನಾವರಣವನ್ನು ಕಣ್ತುಂಬಿಕೊಳ್ಳಬಹುದು.
ಹಾರಂಗಿ ಜಲಾಶಯ ಕುಶಾಲನಗರದಿಂದ 9 ಕಿಲೋಮೀಟರ್, ಕಾವೇರಿ ನಿಸರ್ಗಧಾಮದಿಂದಲೂ 9 ಕಿಲೋಮೀಟರ್ ಇರುವಂತಹ ಈ ಹಾರಂಗಿ ಜಲಾಶಯವನ್ನು ನೋಡುವುದೇ ಒಂದು ಚಂದ. ಕಾರಣವೇನೆಂದರೆ ಈ ಜಲಾಶಯದಿಂದ ಬಿಟ್ಟ ನೀರನ್ನು ನೋಡುವುದಕ್ಕೆ ಪ್ರತಿದಿನ ಇಲ್ಲಿ ಪ್ರವಾಸಿಗರ ದಂಡೇ ನೆರೆಯುತ್ತದೆ.
ಕೊಡಗಿನ Yemme Madu Madikeri ಯಿಂದ 28 ಕಿಲೋಮೀಟರ್ ಇರುವ ಇದನ್ನು ಕೊಡಗಿನ ಮೆಕ್ಕಾ ಎಂದು ಕರೆಯುತ್ತಾರೆ. ಇಲ್ಲಿ ಸೂಫಿ ಸಂತರು ತಮ್ಮ ಕೊನೆಯ ಕಾಲದಲ್ಲಿ ಬಂದು ಸಮಾಧಿಯಾಗಿರುವುದರಿಂದ ಇಲ್ಲಿ ಜಾತಿ ಮತ ಪಂಥವನ್ನು ನೋಡದೆ ಇಲ್ಲಿಗೆ ಬರುವ ಪ್ರವಾಸಿಗಳೇ ಜಾಸ್ತಿ. ಇಂದಿಗೂ ಇಲ್ಲಿ ಪವಾಡಗಳು ನಡೆಯುತ್ತವೆಂಬ ನಂಬಿಕೆ ಇದೆ.
Honnammana Kere ಸೋಮವಾರಪೇಟೆಯ ಸಮೀಪವಿರುವ ಇದು Madikeri ಯಿಂದ 45 ಕಿಲೋಮೀಟರ್ ದೂರ ಇದೆ. ಸುತ್ತಮುತ್ತಲಿನ ಹಚ್ಚ ಹಸಿರಿನ ಹೊದಿಕೆಯ ಜೊತೆಗೆ ಕೆರೆಯೂ ಕೂಡ ಸುಂದರವಾಗಿದೆ.
Kodagu ನಲ್ಲಿ ಎಲ್ಲ ವಿಶೇಷತೆಗಳ ಜೊತೆಗೆ ಅಲ್ಲಿನ ಆಹಾರವೂ ವಿಶೇಷವೇ ಆಗಿದೆ.
ಸ್ನೇಹಿತರೆ, ಯಾವುದೋ ದೇಶದಲ್ಲಿ 2 ಬೋರ್ ನೀರನ್ನ ಜಲಪಾತ ಅಂತ ನೋಡೋದ್ರ ಬದಲು ನಿಜವಾದ ಜಲಪಾತಗಳನ್ನಿಲ್ಲಿ ನೋಡಬಹುದು. ಸಾವಿರಾರು ಸಮುದ್ರ ತೀರಗಳಿರುವ ಭಾರತವನ್ನು ಬಿಟ್ಟು ಕೂಗಳತೆ ದೂರವಿರುವ ಮಾಲ್ಡೀವ್ಸ್ನ ತೀರಕ್ಕೇಕೆ ಹೋಗಬೇಕು? ನಮ್ಮಲ್ಲಿ ಲಕ್ಷ ದ್ವೀಪಗಳಿವೆ. ಗತಿಗೆಟ್ಟ ಸರ್ಕಾರಗಳು ಇವುಗಳನ್ನ ಅಭಿವೃದ್ಧಿಪಡಿಸಿದರೆ ಪ್ರಪಂಚವೇ ತಿರುಗಿ ನೋಡುವಂತಹ ಲಕ್ಷ ದ್ವೀಪಗಳಾಗುತ್ತವೆ ಎಂದು ಹೇಳುತ್ತಾ,
Kodagu ಗೆ ಬಂದರೆ ಈ ಎಲ್ಲ ವಿಶೇಷತೆಗಳಿಗೆ ಭೇಟಿ ಮಾಡಿ ಎಂಜಾಯ್ ಮಾಡಿ ಎಂದು ಹೇಳುತ್ತಾ, ವಿಡಿಯೋ ನೋಡ್ತಾ ಇರೋ ಹೊಸಬ್ರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ನಲ್ಲಿ ತಿಳಿಸಿ. ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.
ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಶ್ರೀರಾಮ್.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಶ್ರೀರಾಮ್.